ನಮಸ್ಕಾರ ಸ್ನೇಹಿತರೆ, Story World Annu ಚಾನಲ್ಗೆ ಸ್ವಾಗತ. ಮುಚುಕುಂದನು ಕಾಲನಯನನ್ನು ಸುಟ್ಟು ಬೂದಿ ಮಾಡಿದಾಗ ಶ್ರೀಕೃಷ್ಣನವರನ್ನು ಮುಚುಕುಂದನು ನೋಡಿದಿರಲಿಲ್ಲ. ಮುಚುಕುಂದನು ಶ್ರೀಕೃಷ್ಣವರನ್ನು ನೋಡಿದಾಗ ಏನಾಯಿತು ಎಂದು ಈ ಕಥೆಯಲ್ಲಿ ತಿಳಿಯೋಣ. ಶ್ರೀಕೃಷ್ಣನು ಮುಚುಕುಂದನಿಗೆ ಕಾಣಿಸಿಕೊಂಡಾಗ ಪ್ರಭುವು ಪೀತಾಂಬರಿಯನ್ನು ಉಟ್ಟು ಎದೆಯ ಮೇಲೆ ಶ್ರೀವತ್ಸ ಗುರುತಿದ್ದ ಮತ್ತು ಕೊರಳಿನ ಸುತ್ತ ಕೌಸ್ತುಭ ಮಣಿಯಿಂದ ಶ್ರೀಕೃಷ್ಣನು ಕಂಡನು. ಕೃಷ್ಣನು ಅವನಿಗೆ ವಿಷ್ಣುಮೂರ್ತಿಯಾಗಿ ಚತುರ್ಭುಜನಾಗಿ ಕೊರಳಿನಿಂದ ಮೊಣಕಾಲಿನವರೆಗೆ ಇಳಿಬಿದ್ದಿದ್ದ ವೈಜಯಂತಿ ಹಾರವನ್ನು ಧರಿಸಿದ್ದನಾಗಿ ಕಾಣಿಸಿಕೊಂಡನು. ಅವನು ಬಹಳ ತೇಜಸ್ವಿಯಾಗಿದ್ದನು. ಅವನ ಮುಗುಳ್ನಗೆ ಮೋಹಕವಾಗಿತ್ತು ಮತ್ತು ಎರಡು ಕಿವಿಗಳಲ್ಲೂ ಆಭರಣಗಳಿದ್ದವು. ಮನುಷ್ಯನ ಕಲ್ಪನೆಯನ್ನು ಮೀರಿದ ಚೆಲುವೆ ಅವನದು. ಅವನು ಈ ರೀತಿ ಕಂಡದ್ದು ಮಾತ್ರವಲ್ಲ, ಬಹು ಪ್ರಕಾಶಮಾನವಾಗಿ ಮುಚುಕುಂದನ ಕಡೆ ನೋಡಿ ಅವನ ಮನಸ್ಸನ್ನು ಆಕರ್ಷಿಸಿದನು. ಅವನು ಎಲ್ಲರಿಗಿಂತ ಪುರಾತನವಾದ ದೇವೋತ್ತಮ ಪರಮ ಪುರುಷನಾದರೂ ಅವನ ನವಚೈತನ್ಯದ ಹುಡುಗನಂತೆ ಕಾಣುತ್ತಿದ್ದ. ಅವನ ಚಲನವಲನಗಳು ಸ್ವತಂತ್ರವಾದ ಜಿಂಕೆಯ ಚಲನವಲನಗಳಂತಿದ್ದವು. ಅವನು ಬಹು ಬಲಶಾಲಿಯಾಗಿ ಕಾಣುತ್ತಿದ್ದನು. ಅಷ್ಟೇ ಅಲ್ಲ, ಯಾವ ಮನುಷ್ಯನೇ ಆಗಲಿ ಅವನಿಗೆ ಭಯಪಡುವಷ್ಟು ಅವನಿಗೆ ಶಕ್ತಿಯಿತ್ತು. ಕೃಷ್ಣನ ಭವ್ಯ ಲಕ್ಷಣವನ್ನು ಕಂಡಾಗ ಮುಚುಕುಂದನು ಅವನು ಯಾರಿರಬಹುದು ಎಂದು ಆಶ್ಚರ್ಯಗೊಂಡನು. ಬಹು ನಮ್ರತೆಯಿಂದ ಪ್ರಭುವು ಪ್ರಶ್ನಿಸಿದನು, ಪ್ರಿಯ ಪ್ರಭುವೇ, ನೀನು ಈ ಬೆಟ್ಟದ ಗುಹೆಗೆ ಏಕೆ ಬಂದೆ ಎಂದು ನಾನು ಕೇಳಬಹುದೇ? ನೀನು ಯಾರು? ನಿನ್ನ ಪಾದಗಳು ಮೃದುವಾದ ಕಮಲದ ಹೂಗಳಂತಿವೆ ಎಂದು ನಾನು ನೋಡಬಲ್ಲೆ. ಮುಳ್ಳುಗಳಂಥ ಪೊದೆಗಳು ತುಂಬಿರುವ ಈ ಕಾಡಿನಲ್ಲಿ ನೀನು ಹೇಗೆ ನಡೆದುಕೊಂಡು ಬಂದೀಯ? ಇದನ್ನು ಕಂಡು ನನಗೆ ಆಶ್ಚರ್ಯವಾಗಿದೆ. ಆದುದರಿಂದ ನೀನು ಬಲಶಾಲಿಗಳಲ್ಲಿ ಬಲಶಾಲಿಯಾದ ದೇವೋತ್ತಮ ಪರಮಪುರುಷನೇ ಅಷ್ಟೇ ಅಲ್ಲವೇ? ಎಲ್ಲ ಬೆಳಕು ಅಗ್ನಿಗಳ ಮೂಲ ಉಗಮನು ನೀನೇ ಅಲ್ಲವೇ? ಸೂರ್ಯ, ಚಂದ್ರ, ಸ್ವರ್ಗಾಧಿಪತಿ ಇಂದ್ರನ ಇವರಂಥ ಒಬ್ಬ ಮಹಾನ್ ದೇವತೆ ನೀನು ಎಂದು ನಾನು ಭಾವಿಸಲೇ? ಅಥವಾ ನೀನು ಬೇರೆ ಯಾವುದಾದರೂ ಲೋಕದ ಪ್ರಧಾನ ದೇವತೆಯೋ? ಉನ್ನತ ಲೋಕಗಳಲ್ಲಿಯೂ ಒಬ್ಬ ಪ್ರಧಾನ ದೇವನಿರುತ್ತಾನೆ ಎಂದು ಮುಚುಕುಂದನಿಗೆ ಚೆನ್ನಾಗಿ ತಿಳಿದಿತ್ತು. ಭೂಲೋಕವು ಜೀವಿಗಳಿಂದ ತುಂಬಿ ಮತ್ತು ಉಳಿದ ಲೋಕಗಳು ಬರಿದಾಗಿದ್ದವೆ ಎಂದು ಭಾವಿಸುವ ಆಧುನಿಕ ಮನುಷ್ಯನಂತೆ ಅವನು ಅಜ್ಞಾನಿಯಾಗಿರಲಿಲ್ಲ. ನನಗೆ ತಿಳಿಯದು ಒಂದು ಲೋಕದ ಮುಖ್ಯ ದೇವತೆ ಕೃಷ್ಣನಾಗಿರಬಹುದು ಎಂದು ಮುಚುಕುಂದನು ಕೇಳಿದ್ದು ಉಚಿತವಾಯಿತು. ಶ್ರೀಕೃಷ್ಣನು ಯಾರೆಂದು ತಿಳಿಯಲು ಮುಚುಕುಂದ ಮಹಾರಾಜನು ಬಹಳ ಕಾತುರನಾಗಿದ್ದನು. ಆದುದರಿಂದ ಹೀಗೆ ಹೇಳಿದನು, ಮಾನವನ ಶ್ರೇಷ್ಠನೇ, ನೀನು ಯಾರೆಂದು ತಿಳಿಯುವ ಅರ್ಹತೆ ನನಗಿದೆ ಎಂದು ನಾನು ಭಾವಿಸಿದರೆ ನೀನು ಯಾರೆಂದು ದಯವಿಟ್ಟು ಹೇಳು. ನಿನ್ನ ತಂದೆ ತಾಯಿ ಯಾರು? ನಿನ್ನ ವೃತ್ತಿ ಯಾವುದು? ಮತ್ತು ನೀನು ಯಾವ ಕುಟುಂಬದ ಪರಂಪರೆಗೆ ಸೇರಿದವನು? ಆದರೆ ತಾನು ಯಾರೆಂದು ಹೇಳುವ ಬುದ್ಧಿಕೆ ಎಂದು ಮುಚುಕುಂದ ಮಹಾರಾಜನು ಯೋಚಿಸಿದನು. ಇಲ್ಲವಾದರೆ ಪ್ರಭು ಯಾರೆಂದು ಕೇಳುವ ಹಕ್ಕು ತನಗಿರುವುದಿಲ್ಲ.
ತಾನು ಯಾರೆಂದು ತಿಳಿಯಲು ಮುಚುಕುಂದ ಮಹಾರಾಜನು ತುಂಬಾ ಕಾತುರನಾಗಿದ್ದನ್ನು ಕಂಡು ಕೃಷ್ಣನು ನಗುತ್ತಾ ಉತ್ತರವನ್ನು ಪ್ರಾರಂಭಿಸಿದನು. ಪ್ರಿಯ ರಾಜನೇ, ನನ್ನ ಜನನ, ನಾನು ಕಾಣಿಸಿಕೊಳ್ಳುವುದು, ಮಾಯವಾಗುವುದು ಮತ್ತು ನನ್ನ ಕೆಲಸಗಳು, ಕಾರ್ಯಗಳು ಇವನ್ನು ವಿವರಿಸಲು ಸಾಧ್ಯವೇ ಇಲ್ಲ. ನನ್ನ ಅವತಾರನಾದ ಅನಂತ ದೇವನಿಗೆ ಲೆಕ್ಕವಿಲ್ಲದಷ್ಟು ಬಾಯಿಗಳಿವೆ ಎಂದು ನಿನಗೆ ತಿಳಿದಿರಬಹುದು. ಅಪರಿಚಿತವಾದ ಕಾಲದಿಂದ ಅವನು ನನ್ನ ನಾಮ, ಕೀರ್ತಿ, ಗುಣಗಳು ಮತ್ತು ನಾನು ಕಾಣಿಸಿಕೊಳ್ಳುವುದು, ಮರೆಯಾಗುವುದು ಮತ್ತು ನನ್ನ ಅವತಾರ ಎಲ್ಲವೂ ಹೇಳಲು ಪ್ರಯತ್ನಿಸುತ್ತಿದ್ದಾನೆ. ಆದರೆ ಇನ್ನೂ ಅದನ್ನು ಮುಕ್ತ ಮಾಡಲು ಅವನಿಗೆ ಸಾಧ್ಯವಿಲ್ಲ. ಆದುದರಿಂದ ನನಗೆ ಎಷ್ಟು ಹೆಸರುಗಳಿವೆ, ರೂಪಗಳಿವೆ ಎಂದು ತಿಳಿಯುವುದು ಅಸಾಧ್ಯವಾದ ಮಾತು. ಈ ಭೂಲೋಕದಲ್ಲಿ ಎಷ್ಟು ಅಣುಗಳಿವೆ ಎಂದು ಭೂಲೋಕದ ವಿಜ್ಞಾನಿಯೊಬ್ಬ ಲೆಕ್ಕ ಹಾಕಲು ಸಾಧ್ಯವಿರಬಹುದು. ಆದರೆ ನನ್ನ ಅಪರಿಮಿತವಾದ ಹೆಸರುಗಳು, ರೂಪಗಳನ್ನು, ಲೀಲೆಗಳನ್ನು ಆ ವಿಜ್ಞಾನಿಯು ಪಟ್ಟಿ ಮಾಡಲಾರ. ನಿನ್ನ ವಿವಿಧ ರೂಪಗಳ ಮತ್ತು ಲೀಲೆಗಳ ಪಟ್ಟಿಯನ್ನು ಮಾಡಲು ಹಲವಾರು ಮಂದಿ ಮಹರ್ಷಿಗಳು, ಸಂತರು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಆ ಪಟ್ಟಿಯಲ್ಲಿ ಪೂರ್ಣ ಮಾಡಲು ಅವರಿಗೆ ಸಾಧ್ಯವಾಗಿಲ್ಲ. ಆದರೆ ನನ್ನ ವಿಷಯವನ್ನು ತಿಳಿದುಕೊಳ್ಳಲು ನೀನು ಬಹು ಕಾತುರನಾಗಿದ್ದರಿಂದ ನಿನಗೆ ಇಷ್ಟನ್ನು ಹೇಳುತ್ತೇನೆ. ಒಟ್ಟಿನಲ್ಲಿ ಜನರ ರಾಕ್ಷಸಿಯರ ಪ್ರವೃತ್ತಿಗಳನ್ನು ನಾಶ ಮಾಡಿ ವೇದಗಳಲ್ಲಿ ಹೇಳಿರುವ ಧಾರ್ಮಿಕ ತತ್ವಗಳನ್ನು ಮತ್ತೆ ಸ್ಥಾಪನೆ ಮಾಡಲು ನಾನು ಈ ಲೋಕದಲ್ಲಿ ಹುಟ್ಟಿದ್ದೇನೆ. ಇದಕ್ಕಾಗಿ ಇಡೀ ವಿಶ್ವದ ಮೇಲ್ವಿಚಾರಕನಾದ ಬ್ರಹ್ಮನು ನನ್ನನ್ನು ಆಹ್ವಾನಿಸಿದ್ದಾರೆ. ಹೀಗೆ ನಾನು ಈಗ ಯದುಕುಲದ ವಸುದೇವನ ಮಗನಾಗಿ ಹುಟ್ಟಿದ್ದೇನೆ. ಆದುದರಿಂದ ಜನರು ನನ್ನನ್ನು ವಸುದೇವನ ಮಗನಾದ ವಸುದೇವನೆಂದು ಕರೆಯುತ್ತಾರೆ. ಹಿಂದಿನ ಜನ್ಮದಲ್ಲಿ ಕಾಲನೇಮಿಯಾಗಿದ್ದ ಕಂಸನನ್ನು, ಪ್ರಬಲಾಸುರನನ್ನು, ಇನ್ನೂ ಅನೇಕ ರಾಕ್ಷಸರನ್ನು ನಾನು ಸಂಹರಿಸಿದ್ದೇನೆ ಎಂದು ನಿನಗೆ ತಿಳಿದಿರಬಹುದು. ಅವರು ನನ್ನ ಶತ್ರುಗಳಾಗಿ ನಡೆದುಕೊಂಡಿದ್ದಾರೆ. ನನ್ನಿಂದ ಸಂಹಾರವಾಗಿದೆ. ನಿನ್ನ ಮುಂದಿನ ರಾಕ್ಷಸನು ನನ್ನ ಶತ್ರುವಾಗಿ ನಡೆದುಕೊಂಡು ನೀನು ಅವನತ್ತ ನೋಡಿ ದಯವಿಟ್ಟು ಅವನನ್ನು ಸುಟ್ಟು ಬೂದಿ ಮಾಡಿದ್ದೀಯ. ಪ್ರಿಯ ಮುಚುಕುಂದ, ನೀನು ನನ್ನ ಶ್ರೇಷ್ಠ ಭಕ್ತನು. ನನ್ನ ಅವಾಚ್ಯ ಕರುಣೆಯನ್ನು ನಿನಗೆ ತೋರಿಸುವುದಕ್ಕಾಗಿ ನಾನು ಈ ರೂಪದಲ್ಲಿ ಕಾಣಿಸಿಕೊಂಡಿದ್ದೇನೆ. ನನ್ನ ಭಕ್ತರಲ್ಲಿ ಬಹು ಪ್ರೀತಿ. ನೀನು ಈ ಸ್ಥಿತಿಗೆ ಬರುವ ಮೊದಲಿನ ನಿನ್ನ ಜನ್ಮದಲ್ಲಿ ನೀನು ನನ್ನ ಪರಮಭಕ್ತನಾಗಿ ನಡೆದುಕೊಂಡಿದ್ದೀಯ ಮತ್ತು ನನ್ನ ಅವ್ಯಾಜ ಕರುಣೆಗಾಗಿ ಬೇಡಿಕೊಂಡೆ. ಆದುದರಿಂದ ನಿನ್ನ ಅಪೇಕ್ಷೆಯನ್ನು ಈಡೇರಿಸಲು ನಿನ್ನನ್ನು ನೋಡಲು ಬಂದಿದ್ದೇನೆ. ಈಗ ನಿನ್ನ ಹೃದಯವು ತಣಿಯುವಷ್ಟು ನನ್ನನ್ನು ನೋಡಬಹುದು. ಪ್ರಿಯ ರಾಜನೇ, ನಿನಗೆ ಬೇಕಾದ ವರವನ್ನು ಕೇಳು. ನಿನ್ನ ಅಪೇಕ್ಷೆಯನ್ನು ಪೂರೈಸಲು ನಾನು ಸಿದ್ಧನಾಗಿದ್ದೇನೆ. ನನ್ನ ಆಶ್ರಯದಲ್ಲಿ ಬಂದ ಯಾರೇ ಆಗಲಿ ಅವನ ಆಸೆಗಳನ್ನು ಈಡೇರಿಸುತ್ತೇನೆ. ನನ್ನ ಕೃಪೆಯಿಂದ ಪಡೆದುಕೊಳ್ಳುವ ಬೇಕಾದುದನ್ನು ಎಲ್ಲ ಕೊಡುತ್ತೇನೆ.
ತನ್ನಿಂದ ವರವನ್ನು ಪಡೆದುಕೊಳ್ಳುವಂತೆ ಕೃಷ್ಣನು ಮುಚುಕುಂದ ಮಹಾರಾಜನಿಗೆ ಅಪ್ಪಣೆ ಮಾಡಿದಾಗ ಮಹಾರಾಜನಿಗೆ ಬಹಳ ಸಂತೋಷವಾಯಿತು. ಪ್ರಿಯ ರಾಜನೇ, ನೀನು ಕ್ಷತ್ರಿಯನಾಗಿದ್ದರಿಂದ ಬೇಟೆಯಲ್ಲಿ ಮತ್ತು ರಾಜಕೀಯ ಕೆಲಸಗಳಲ್ಲಿ ಪ್ರಾಣಿಗಳನ್ನು ಕೊಲ್ಲುವ ಅಪರಾಧವನ್ನು ಮಾಡಿದ್ದೀಯ. ಪರಿಶುದ್ಧನಾಗಲು ನೀನು ಭಕ್ತಿಯೋಗವನ್ನು ಅನುಸರಿಸು ಮತ್ತು ಸದಾ ನನ್ನ ಮನಸ್ಸನ್ನು ನಿನ್ನಲ್ಲಿ ಲೀನ ಮಾಡು. ಬಹುಬೇಗ ನೀನು ಇಂಥ ತುಚ್ಛ ಚಟುವಟಿಕೆಗಳ ಪರಿಣಾಮಗಳಿಂದ ಬಿಡುಗಡೆ ಹೊಂದುತ್ತೀಯ. ಕ್ಷತ್ರಿಯರು ಬೇಟೆಯಲ್ಲಿ ಪ್ರಾಣಿಗಳನ್ನು ಕೊಲ್ಲಲು ಅನುಮತಿ ಇದ್ದರೂ ಅವರು ಇಂಥ ಪಾಪಕರ್ಮಗಳ ಫಲದಿಂದ ಮುಕ್ತರಾಗುವುದಿಲ್ಲ ಎಂದು ಈ ಮಾತಿನಿಂದ ತೋರಿಬರುತ್ತದೆ. ಆದುದರಿಂದ ಕ್ಷತ್ರಿಯನಾಗಲಿ, ವೈಶ್ಯನಾಗಲಿ ಮತ್ತು ಬ್ರಾಹ್ಮಣನಾಗಲಿ ಬದುಕಿನ ಕಡೆ ಭಾಗದಲ್ಲಿ ಸನ್ಯಾಸವನ್ನು ಸ್ವೀಕರಿಸಿ ಪ್ರಭುವಿನ ಸೇವೆಯಲ್ಲೇ ಸಂಪೂರ್ಣವಾಗಿ ನಿರತನಾಗಿ ಈ ರೀತಿಯಲ್ಲಿ ತನ್ನ ಹಿಂದಿನ ಬದುಕಿನ ಪಾಪಕರ್ಮಗಳಿಂದ ಬಿಡುಗಡೆ ಹೊಂದಬೇಕೆಂದು ಸೂಚಿಸಿದೆ. ಅನಂತರ ಪ್ರಭು ಮುಚುಕುಂದ ರಾಜನಿಗೆ ಹೀಗೆ ಭರವಸೆಯನ್ನು ನೀಡಿದನು. ಮುಂದಿನ ಜನ್ಮದಲ್ಲಿ ನೀನು ಶ್ರೇಷ್ಠ ವೈಶ್ಯನಾಗಿ ಹುಟ್ಟುತ್ತೀಯ. ಆ ಜನ್ಮದಲ್ಲಿ ನಿನ್ನ ಅಲೌಕಿಕ ಸೇವೆಯಲ್ಲಿ ತೊಡಗುವುದಷ್ಟೇ ನಿನ್ನ ಕೆಲಸವಾಗಿರುತ್ತದೆ. ವೈಶ್ಯ ಎಂದರೆ ಶ್ರೇಷ್ಠ ಬ್ರಾಹ್ಮಣ. ಏಕೆಂದರೆ ಪ್ರಾಮಾಣಿಕ ಬ್ರಾಹ್ಮಣ ಅರ್ಹತೆಯನ್ನು ಸಾಧಿಸಿರುವ ಯಾರೂ ವೈಷ್ಣವನ ವೇದಿಕೆಗೆ ಬರಲಾರರು. ವೈಷ್ಣವ ವೇದಿಕೆಗೆ ಮನುಷ್ಯನು ಬಂದಾಗ ಅವನು ಎಲ್ಲ ಜೀವಿಗಳ ಕಲ್ಯಾಣಕರ ಕಾರ್ಯಗಳಲ್ಲೇ ಸಂಪೂರ್ಣವಾಗಿ ತೊಡಗಿರುತ್ತಾರೆ. ಜೀವಿಗಳು ಮಾಡಬಹುದಾದ ಅತ್ಯುಚ್ಚ ಕಲ್ಯಾಣಕರ ಸೇವೆ ಎಂದರೆ ಕೃಷ್ಣ ಪ್ರಜ್ಞೆಯನ್ನು ಉಪದೇಶಿಸುವುದು. ಪ್ರಭುವಿನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು ಸಂಪೂರ್ಣವಾಗಿ ಕೃಷ್ಣ ಪ್ರಜ್ಞೆಯನ್ನು ಸಾಧಿಸಿ ವೈಷ್ಣವ ತತ್ವಜ್ಞಾನಗಳನ್ನು ಉಪದೇಶಿಸುವುದರಲ್ಲಿ ನಿರತರಾಗಿರಬಹುದು ಎಂದು ಹೇಳಲಾಗಿದೆ. ಹೀಗೆ ಮುಚುಕುಂದ ಮಹಾರಾಜ ಶ್ರೀಕೃಷ್ಣನನ್ನು ಕಂಡು ಉದ್ಧಾರಾದನು. ಶ್ರೀಕೃಷ್ಣವರು ಮುಚುಕುಂದ ಮಹಾರಾಜನಿಗೆ ವರವ ಕೊಟ್ಟರು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.